M L C B K Hariprasad ವಿರುದ್ಧ ಬಿಜೆಪಿಗರ ಆಕ್ರೋಶ ಕಡಿಮೆ ಆಗ್ತಾ ಇಲ್ಲ. ಗೋಧ್ರಾ ದುರಂತ ನೆನಪಿಸಿದ ಕೈ ನಾಯಕನ ವಿರುದ್ಧ ಕೇಸರಿ ನಾಯಕರು ಕಿಡಿಕಾರ್ತಾ ಇದ್ದಾರೆ. ಹರಿಪ್ರಸಾದ್ ಅವರು ಮನಬಂದಂತೆ ಮಾತನಾಡ್ತಾ ಇದ್ದಾರೆ. ಪ್ರಚಾರಕ್ಕಾಗಿ ಹರಿಪ್ರಸಾದ್ ಮಾತಾಡ್ತಿದ್ದಾರೆ ಅಂಥೇಳಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ vijayendra ಟಾಂಗ್ ಕೊಟ್ಟಿದ್ದಾರೆ. ದೇಶ ಶಾಂತವಾಗಿದೆ, ಯಾವುದೇ ಕೋಮು ದಳ್ಳೂರಿ ನಡೆದಿಲ್ಲ. ಕೋಮು ದಳ್ಳೂರಿ ಎಬ್ಬಿಸಬೇಕು ಅಂತಲೇ ಕಾಂಗ್ರೆಸ್ ಪ್ಲಾನ್ ಮಾಡ್ತಾ ಇದೆ. ಚಿಕ್ಕಮಗಳೂರಿನಲ್ಲಿ ಕೇಂದ್ರ ಸಚಿವೆ shobha karandlaje ವಾಗ್ದಾಳಿಯನ್ನ ನಡೆಸಿದ್ದಾರೆ. ಅಂದ್ರೆ ಬಿ ಕೆ hariprasad ಗೋಧ್ರಾ ಮಾದರಿಯಲ್ಲೇ ಘಟನೆಗಳು ನಡೀಬಹುದು, ಸರ್ಕಾರ ಕ್ರಮ ತೆಗೆದುಕೊಳ್ಬೇಕು, ರಕ್ಷಣೆ ಮುಂದಾಗಬೇಕು, ರಾಮ ಮಂದಿರ ಉದ್ಘಾಟನೆ ವೇಳೆ ಹೋಗುವಂಥವ್ರು ಹುಷಾರಾಗಿರಬೇಕು. ಯಾಕಂದರೆ ತೊಂಬತ್ತೆರಡರಲ್ಲಿ ಇದೇ ರೀತಿ ಗೋಧ್ರಾ ಹತ್ಯಾಕಾಂಡ ಆಗಿ ಕರಸೇವಕರ ಸಜೀವ ದಹನ ಆಗಿತ್ತು, ಟ್ರೈನ್ಗೆ ಬೆಂಕಿ ಇಡಲಾಗಿತ್ತು. ಆ ರೀತಿಯಲ್ಲೇ ಸಾವು ನೋವುಗಳಾಗ್ಬೋದು ಅನ್ನುವಂಥ ಹೇಳಿಕೆನ ಬಿ ಕೆ hariprasad ನೀಡಿದರು. ಆ ಹೇಳಿಕೆಗೆ ಸಂಬಂಧಪಟ್ಟಂತೆ ಬಿಜೆಪಿ ನಾಯಕರು ಬಿ ಕೆ hariprasad ವಿರುದ್ಧ ಮುಗಿ ಬೀಳ್ತಾ ಇದ್ದಾರೆ, ಎದುರೇಟನ್ನು ಕೊಡ್ತಾನೆ ಇದ್ದಾರೆ.
ಕಾಂಗ್ರೆಸ್ಸಿನ ಮಾನಸಿಕ ಸ್ಥಿತಿನೇ ಕೋಮು ಗಲಭೆಯನ್ನು ಎಬ್ಬಿಸುವಂಥದ್ದು. ದೇಶ ಶಾಂತವಾಗಿದೆ, ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಯಾವುದೇ ವಿಘಟನೆಗಳು ನಡೆದಿಲ್ಲ, ಯಾವುದೇ ಕೋಮು ದಳ್ಳೂರಿ ನಡೆದಿಲ್ಲ. ಕಾಂಗ್ರೆಸ್ ಯಾವಾಗ ಯಾವಾಗ ಆಡಳಿತಕ್ಕೆ ಬಂದಿದೆ ಆ ಎಲ್ಲ ಸಂದರ್ಭದಲ್ಲಿ ಕೂಡ ಈ ದೇಶದ ಮೇಲೆ ಭಯೋತ್ಪಾದಕ ದಾಳಿಯಾಗಿದೆ. ಭಯೋತ್ಪಾದಕ ಅನ್ನಿಸ್ತಾ ಇತ್ತು, ಇದು ನಮ್ಮ ಸರ್ಕಾರ ಅಂತ ಅವರಿಗೆ ಅನ್ನಿಸ್ತಾ ಇತ್ತು. ಆದರೆ ಇವತ್ತು ಮೋದಿ ಬಂದ ಮೇಲೆ ಎಲ್ಲ ಭಯೋತ್ಪಾದಕತ ಮಾನಸಿಕತೆಯ ಜನಕ್ಕೆ ಭಯ ಹುಟ್ಟಿದೆ. ಅದಕ್ಕಾಗಿ ಮತ್ತೊಂದು ಸರಿ ರಾಮ ಮಂದಿರದ ಉದ್ಘಾಟನೆಯ ಸಂದರ್ಭದಲ್ಲಿ ದೇಶದಲ್ಲಿ ಕೋಮು ದಳ್ಳೂರಿಯನ್ನು ಎಬ್ಬಿಸಬೇಕು ಅಂತ ಕಾಂಗ್ರೆಸ್ ಪ್ಲಾನ್ ಮಾಡ್ತಿದೆ ಅಂತ ಅನಿಸುತ್ತೆ. ಅದರ ಒಂದು ಚಿಕ್ಕ ಝಲಕನ್ನು ಇವತ್ತು ಹರಿಪ್ರಸಾದ್ ಅವರು ಹೇಳಿರ್ಬೋದು. ಕಾಂಗ್ರೆಸ್ಸಿನ ಮಾನಸಿಕ ಸ್ಥಿತಿ.